ಅದಕ್ಕೆ ಮಾವು ಏನ್ ಮಾಡತ್ತೀವಿ?
ಓ. ಏನಿಲ್ಲ ನೋಡಪ್ಪ, ಊಟ ಎಲ್ಲಾರ್ದು ಆತು, ನಾಟ್ ಊಟ ಮಾಡಿ ಅದಕ್ಕೆ ಕ್ಲೀನ್ ಮಾಡ್ಕೋತಿದ್ದೆ ನೋಡು.
ಟೈಮ್ 3 ಆಗೈತಿ, ಇನ್ನೂ ಊಟ ಮಾಡಿಲ್ಲ?
ಹ್ಞೂ, ಈಗ ಮಾಡ್ಬೇಕು. ಈಗೆಲ್ಲ ಊಟ ಮಾಡಿ ಹೋದ್ರಲ್ಲ, ಮತ್ ನಮ್ಮ ಅಣ್ಣನೂ ಬೇರೆ ಫೋನ್ ಮಾಡಿದ್ದ. ಅದ್ರ ಸಂಬಂಧ ಕೆಲ್ಸಕ್ಕೆ ಹೊಂಟಾನ.
ಏನಂತ ಕೆಲ್ಸಕ್ಕೆ ಹೊಂಟಾರ ಅವ್ರ?
ಹಂಗ ಅವ್ನ್ ಟೆನ್ಷನ್ದಾಗಿದ್ದ. ಏನಪ್ಪಾ ಅಂತ ಕೇಳಿದ್ರ ಒಂದೊಂದು ಲೇಬರ್ ಕಾರ್ಡ್ ಮಾಡಿಸ್ಬೇಕಾಗಿತ್ತಂತ. ಇನ್ನ ಮಾಡ್ಸಕ್ ಟೈಮು ಆಗೋತು, ಹೋದ್ರ ಒಂದಿನದ ಕೂಲಿ ಒಂದಿನ ಮತ್ತ ಕೆಲ್ಸನೂ ಇದನ್ನ ಆಕತ್ತೆ ಅಂತ ಹೇಳಿ ಟೆನ್ಷನ್ ಮಾಡ್ಕೋತದ.
ಇಷ್ಟ ಮ್ಯಾಟರ್.
ಹ್ಮ್.
ಅದ ಫೋನ್ ಹಚ್ಚೋರ್. ನಾ ಫಸ್ಟ್ ಈಗ ಒಂದು ವಿಷಯ ಹೇಳ್ತೀನಿ ನಿಂಗೆ, ಇಂಪಾರ್ಟೆಂಟ್ ವಿಷಯ. ಅವ್ರಿಗೆ ಫೋನ್ ಹಚ್ಚಿ ಅದನ್ನ ಕ್ಲೀನ್ ಆಗೆಲ್ಲ ಎಕ್ಸ್ಪ್ಲೈನ್ ಮಾಡ್ಬೇಕ. ನಮ್ಮ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಎಸ್ ಲಾಡ್ ಸರ್ ಅವರ ಒಂದು ಚಲೋ ಯೋಜನೆ ತಗೊಂಬಂದಾರ.
ಏನೋಪ್ಪ, ಹೇಳರ್ ಹೇಳು.
ಸೊ ಈ ಯೋಜನೆ ನೀವು, ನಾನು ಯಾರ್ಯಾರು ವ್ಲಾಗ್ಸ್ ನೋಡತ್ತೀರಿ, ನೀವು ಕೂಡ ನೋಡ್ರಿ. ಈ ವಿಡಿಯೋನ ಆದಷ್ಟು ಜನಗಳಿಗೆ ಶೇರ್ ಮಾಡ್ರಿ, ಎಲ್ಲರಿಗೂ ಮುಟ್ಲಿ. ಯಾಕಂದ್ರೆ ಕಾರ್ಮಿಕರಿಗೋಸ್ಕರ ಅಂತಾನ ನಮ್ಮ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಎಸ್ ಲಾಡ್ ಸರ್ ಅವರ ಯೋಜನೆ ತಗೊಂಬಂದಾರ. ಆ ಯೋಜನೆ ಬಂದು 43 ಕಾರ್ಮಿಕರ ಸೇವಾ ಕೇಂದ್ರಗಳ ಸ್ಥಾಪನೆ ಅನ್ನೋ ಒಂದು ಬೆಸ್ಟ್ ಯೋಜನೆ. ಸೊ ನಮ್ಮ ನೋಂದಾಯಿತ ಕಾರ್ಮಿಕರು ಏನಿರ್ತಾರಲ್ಲ, ಅವ್ರು ಇರುವಂತಹ ಜಾಗಕ್ಕೆ, ಅವ್ರು ಇರುವಂತಹ ಸ್ಥಳಗಳಿಗೆ ನಮ್ಮ ಸರ್ಕಾರದವರು ಹೋಗಿ ಅವ್ರಿಗೆ ಎಲ್ಲಾ ತರಹ ಸೌಲಭ್ಯಗಳು ಸಿಗುವಂತಹ ಒಂದು ಯೋಜನೆಗಳನ್ನ ಈ ಒಂದು ಯೋಜನೆ ಮಾಡಾಕತ್ತೈತಿ. ಎಐ ಆಧಾರಿತ ಕಾರ್ಮಿಕ ಕೇಂದ್ರಗಳು ಹಾಗೂ ಸಂಚಾರಿ ಕಾರ್ಮಿಕ ಸೇವಾ ಕೇಂದ್ರಗಳು ಸಹ ಸ್ಥಾಪನೆ ಕೂಡ ಈ ಒಂದು ಯೋಜನೆ ಮಾಡಾಕತ್ತೈತಿ. ಈ ಕೇಂದ್ರಗಳನ್ನ ನಮ್ಮ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ BR Ambedkar sir ಅವರ ಹೆಸರಿನಿಂದ ಸ್ಥಾಪನೆ ಮಾಡತ್ತಾರ, ಚಾಲೂ ಮಾಡತ್ತಾರ.
ಹಿಂಗೆಲ್ಲ ಮಾಡಿದ್ರೆ ಏನ್ ಅನುಕೂಲ ಐತಿ ಇದ್ರಿಂದ?
ಇದರಿಂದ ಏನು ಉಪಯೋಗ ಐತಿ ಗೊತ್ತು? ನೋಂದಾಯಿತ ಕಟ್ಟಡ ಕಾರ್ಮಿಕರೇನಿರ್ತಾರ, ಇಂಥ ಕಾರ್ಮಿಕರು ಇರುವಂತ ಜಾಗಗಳಿಗೆ ಹೋಗಿ ಅವರ ಸಮಸ್ಯೆಗಳಿಗೆ, ಅವ್ರಿಗಾದಂತ ಕುಂದುಕೊರತೆಗಳನ್ನ ಸರ್ಕಾರದವ್ರು ಹೋಗಿ ಪರಿಹಾರ ಮಾಡುವಂತಹ ಒಂದು ಯೋಜನೆ ಈ ಯೋಜನೆ ಆಗಿರ್ತೈತಿ.
ಚಲೋ ನೋಡ್ಪ.
ನಿಮ್ಮ ಅಣ್ಣ ಕೆಲಸ ಮಾಡ್ತಿರ್ತಾರಲ್ಲ, ಅವ್ರದ್ದು ಲೇಬರ್ ಕಾರ್ಡ್ ರಿನ್ಯೂವಲ್ ಮಾಡಿಸೋದಾಗಿರ್ಬೋದು, ಅಥವಾ ಅವ್ರ ಲೇಬರ್ ಕಾರ್ಡ್ ಏನಾರ ಕಳೆದಿತ್ತು ಅಂದ್ರ, ಅಥವಾ ಅವ್ರ ಲೇಬರ್ ಕಾರ್ಡಿಂದ ಏನಾರ ಒಳ್ಳೊಳ್ಳೆ ಸ್ಕೀಮ್ಗಳು ಬರ್ತಿರ್ತಾವ, ಹೊಸ ಹೊಸ ಸ್ಕೀಮ್ಗಳು ಬರ್ತಿರ್ತಾವ ಗೌರ್ಮೆಂಟ್ ಕಡೆಯಿಂದ. ಇಂತಹ ಮಾಹಿತಿಗಳನ್ನ ಸಂಪೂರ್ಣ ನೋಡಿ, ಅವ್ರಿಗೆ ಯಾರು ಹೇಳ್ಬೇಕು ಮಾಹಿತಿಗಳನ್ನ? ನೀ ಅಡ್ಗೆ ಮಾಡ್ತಿರ್ತೀನಿ, ನೀನ್ ಅಡ್ಗೆ ಮನ್ಯಾಗ ಬೇಕಂದ್ರೆ ನಾವೇನ್ರ ಹೇಳ್ತೀವಿ. ನಿಮ್ಮ ಅಣ್ಣ ಲೇಬರ್ ಅವ್ರು ಕೆಲಸ ಮಾಡ್ತಾರೆ ಕಾರ್ಮಿಕರಿಗೆ, ಅವ್ರಿಗೆ ಯಾರು ತಿಳಿಸ್ಬೇಕು? ಕೆಲಸ ಮಾಡ್ಬೇಕು, ರೊಕ್ಕ ತಗೊಂಡ್ ಹೋಗ್ಬೇಕು ಅಷ್ಟ. ಸೊ ಇಂಥ ಒಳ್ಳೊಳ್ಳೆ ಮಾಹಿತಿಗಳನ್ನ ತಿಳಿಸೋ ಸಲುವಾಗಿ ನಮ್ಮ ಸರ್ಕಾರದವ್ರ ಯೋಜನೆ ತಗೊಂಡಾರ. ಸೊ ಅವ್ರು ಇರುವಂತ ಜಾಗಗಳಿಗೆ ಹೋಗಿ ಪ್ರತಿಯೊಂದನ್ನು ತಿಳಿಸ್ಕೊಡ್ತಾರ. ಈಗ ನಮ್ಮ ಬೆಳಗಾವಿ ಒನ್, ಆಮೇಲೆ ಬೆಂಗಳೂರು ಒನ್, ಆಮೇಲೆ ಈಗ ಕರ್ನಾಟಕ ಒನ್, ಹಿಂಗ್ ಕೆಲವೊಂದು ಆಫೀಸ್ಗಳು ಮಾಡಿರ್ತಾರ. ಸೊ ಇಂಥ ಆಫೀಸ್ಗಳನ್ನ ಅವಲಂಬಿತವಾಗಿರ್ತಕ್ಕಂಥ ಒಂದು ಆಫೀಸ್ ಇರ್ತೈತಿ. ಸೊ ಅದು ಈಗ ನಮ್ಮ ಕಾರ್ಮಿಕರಿಗೋಸ್ಕರ ಅಂತ ಮಾಡಿರ್ತಕ್ಕಂಥ ಒಂದು ಆಫೀಸ್ ಆಗಿರ್ತೈತಿ. ಆ ಒಂದು ಆಫೀಸಿಂದ, ಸರ್ಕಾರದಿಂದ ಯಾರ್ಯಾರು ಎಲ್ಲೆಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಿರ್ತಾರಲ್ಲ, ಅಲ್ಲಿಗೆ ಹೋಗಿ ಬಂದು ಅವ್ರ ಏನ್ ಸಮಸ್ಯೆ ಐತಿ ತಿಳ್ಕೊಂಡು, ಅವ್ರದ್ದು ಏನೇನ್ ಸಮಸ್ಯೆ ಐತಿ ತಿಳ್ಕೊಂಡು, ಇವ್ರ ಕಡೆಯಿಂದ ಏನೇನ್ ಇರ್ತೈತಿ ಅದನ್ನೆಲ್ಲ ಅಪ್ಡೇಟ್ ಮಾಡಿ ಕೆಲಸ ಮಾಡಿಕೊಡುವಂತಹ ಒಂದು ಕರ್ತವ್ಯ ಅವ್ರದ್ದಾಗಿರ್ತೈತಿ. ಸೊ ಅಂತ ಕೆಲಸ ಅಲ್ಲಿ ಮಾಡ್ತಿರ್ತಾರ.
ಚಲೋ ನೋಡ್ಪ.
ಸೊ ಇಂಥ ಅನುಕೂಲಗಳಿಂದ, ಸೊ ಈಗ ನೋಡ, ಇನ್ನೊಂದು ಐತಿ. ಸೊ ಅವ್ರಾಗೆ ನಮ್ಮಂತಕ್ ಬರ್ಬೋದು ಕಾರ್ಮಿಕರಿರುವಂತ ಕಡೆ, ಅಥವಾ ನಮ್ಮ ನಿಯರ್ ಬೈ ಯಾವ್ದು ಆಫೀಸ್ ಇರ್ತಾವ, ನಾವು ಅಲ್ಲಿನೂ ಹೋಗಿ ಕೇಳ್ಬೋದು. ಸೊ ಟೋಟಲ್ ಓವರ್ ಆಲ್ ಆಗಿ ಈ ಒಂದು ಯೋಜನೆ ಕಾರ್ಮಿಕರಿಗೋಸ್ಕರ ಅಂತ ಮೀಸಲಾಗಿಟ್ಟಿರುವಂತಹ ಒಂದು ಯೋಜನೆ. ಸೊ ಬಹಳ ಅಂದ್ರೆ ಬಹಳ ಅನುಕೂಲ ಐತಿ. ಈಗಿನ ಜನರೇಷನ್ ಎಲ್ಲಾನು ಅಪ್ಡೇಟ್ ಐತಿ. ಸೊ ಹೆಂಗೆಂಗ ಜನಗಳು ಅಪ್ಡೇಟ್ ಆಗತ್ತಾರ, ಹಂಗ ಸರ್ಕಾರನೂ ಅಪ್ಡೇಟ್ ಆಗತೈತಿ. ಇವಾಗಿಂದ AI generation ಐತಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ. ಸೊ ನಾವು ಮನೆಯಲ್ಲೇ ಕುತ್ಕೊಂಡ ಆಪ್ ಮುಖಾಂತರ ಸೊ ಎಲ್ಲಾನು ಅಪ್ಡೇಟ್ ಮಾಡ್ಕೊಳ್ಳೋದೈತಿ. ಸೊ ಆಮೇಲೆ ಇಲ್ಲ ಅಂದ್ರೆ ನಿಯರ್ ಬೈ ಸೇವಾ ಕೇಂದ್ರಗಳನ್ನ ಮಾಡಿ ಅಲ್ಲಿಂದ ಅಪ್ಡೇಟ್ ಮಾಡ್ಕೊ. ಸಿ, ಇವಾಗಿನ ಜನರೇಷನ್ ನಿಮ್ಗೆ ಹೇಳಿದ್ನಲ್ಲ ಅಪ್ಡೇಟ್, ಇವಾಗ ಹೆಂಗ್ ನಮ್ಮ ಫೋನ್ನಾಗ ಅಪ್ಡೇಟ್ಗಳು ಬರ್ತಾವಲ್ಲ, ಹಂಗ ಸರ್ಕಾರನೂ ಅಪ್ಡೇಟ್ ಐತಿ. ನಮ್ಮ ಕಾರ್ಮಿಕ ಸಚಿವರಾದಂತ ಸಂತೋಷ್ ಎಸ್ ಲಾಡ್ ಸರ್ ಅವರ ಪ್ರತಿಯೊಬ್ಬರಿಗೂ ಅಪ್ಡೇಟ್ ಮಾಡತ್ತಾರ. ಸೊ ನಾವು ಅಪ್ಡೇಟ್ ಆಗ್ಬೇಕ, ಎಲ್ಲರಿಗೂ ಅಪ್ಡೇಟ್ ಮಾಡ್ಬೇಕು. ಯಾಕಂದ್ರೆ ಯೋಜನೆಗಳ ಬಗ್ಗೆ ತಿಳಿಸ್ಕೊಡ್ಬೇಕಂದ್ರ ಸೊ ಅವ್ರು ತಿಳ್ಕೊ. ಅಷ್ಟೇ ಅಲ್ಲದೆ ಇವಾಗ ಏನಾಗೈತಿ, ಇನ್ನೊಂದು ಮೊಬೈಲ್ ಗಾಡಿಗಳನ್ನು ಸಹ ಮಾಡ್ಯಾರ. ಅಂದ್ರೆ ಹೆಂಗಪ್ಪ ಅಂದ್ರ, ಅವ್ರು ಇವಾಗ ಏನ್ ಲೇಬರ್ಸ್ ಇರ್ತಾರ, ನಮ್ಮ ಕಟ್ಟಡ ಕಾರ್ಮಿಕರು, ನೋಂದಾಯಿತ ಕಟ್ಟಡ ಕಾರ್ಮಿಕರು ಇರ್ತಾರ. ಸೊ ಅವ್ರು ಇರುವಂತಹ ಜಾಗಗಳಿಗೆ ಹೋಗಿ ಅವ್ರದ್ದು ಲೇಬರ್ ಕಾರ್ಡ್ ಐತೋ ಇಲ್ಲೋ, ಅಥವಾ ನಿಮ್ದು ಲೇಬರ್ ಕಾರ್ಡ್ ರಿನ್ಯೂವಲ್ ಮಾಡ್ಬೇಕೋ ಹೆಂಗ, ಅಥವಾ ನಿಮ್ಗೆ ಏನ್ರ ಸ್ಕೀಮ್ಸ್ ಅದಾವೇನ, ಪ್ರತಿಯೊಂದನ್ನು ತಲುಪಿಸುವಂತಹ ಒಳ್ಳೆ ಕಾರ್ಯಗಳನ್ನ ಯಾರು ಮಾಡತ್ತಾರ?
ಸಂತೋಷ್ ಎಸ್ ಲಾಡ್ ಸರ್ ಅವರು.
ಎಸ್, ನಮ್ಮ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಎಸ್ ಲಾಡ್ ಸರ್ ಅವ್ರ ನೇತೃತ್ವದಾಗ ಇಂಥ ಒಳ್ಳೆ ಒಳ್ಳೆ ಯೋಜನೆಗಳಾಗತ್ತಾವ. ಸೊ ನಾವು ಅವ್ರ ಧನ್ಯವಾದ ಹೇಳಲೇಬೇಕ. ಇಂಥ ಅಧಿಕಾರಿಗಳು ನಮಗ್ ಬೇಕಾ ಬೇಕಾ. ಸೊ ನಮ್ಗೆ ಇನ್ನೊಂದೇನ್ರಿ, ಯಾವ್ದು ಪಕ್ಷ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಪಕ್ಷದಾಗಿರುವಂತ ಅಧಿಕಾರಿಗಳು ಹೆಂಗ್ ಕೆಲಸ ಮಾಡ್ತಾರೆ ಅನ್ನೋದು ಮುಖ್ಯ. ಸೊ ಇವಾಗಿನ ನಮ್ಮ ಸರ್ಕಾರದಾಗಿರುವಂತ ಅವ್ರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ನಾ ಅವ್ರ ಬಗ್ಗೆ ಹೇಳ್ಬೇಕಾಗಿರೋದು ಏನಪ್ಪಾ ಅಂದ್ರ, ಸೊ ನೋಂದಾಯಿತ ಅನ್ನೋ ಒಂದು ಹೆಸರು ಏನಪ್ಪಾ ಅಂದ್ರ ಬಡವ್ರ. ಸೊ ನೊಂದಿರ್ತಕ್ಕಂತಹ ಬಡವರಿಗೆ ಒಳ್ಳೆ ಒಳ್ಳೆ ಸಹಾಯಗಳನ್ನ ಮಾಡ್ಯಾರ. ಪರ್ಸ್ನಲಿ ಅವ್ರು ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡ್ಯಾರ. ಸರ್ಕಾರದಿಂದ ಏನೇನ್ ಯೋಜನೆಗಳು ಬಡವರಿಗೆ ತಲುಪಿಸ್ಬೇಕು ಅನ್ನೋ ಒಂದು ಉದ್ದೇಶ ಅವ್ರ ತಲೆಯಾಗೈತಲ್ಲ, ಅದನ್ನೆಲ್ಲಾನು ಜಾರಿಗೆ ತಗೊಂಬಂದಾರ. ಸೊ ಇವಾಗ ಎಷ್ಟೋ ಜನ ಕೂಲಿ ಕಾರ್ಮಿಕರ ಅವ್ರಿಗೆ, ಅವ್ರ ಮಕ್ಕಳಿಗೆ, ಅವರ ಮನೆಯವ್ರಿಗೂ ಸಹ. ಆಮೇಲೆ ಇದೊಂದೇ ಯೋಜನೆ ಅಂತಲ್ಲ, ಇಂಥ ಹಲವಾರು ಯೋಜನೆಗಳು ಅವ್ರು ತಗೊಂಬಂದಾರ. ಬಟ್ ನಾನ್ ಪರ್ಟಿಕ್ಯುಲರ್ ಆಗಿ ಈ ಯೋಜನೆ ಬಗ್ಗೆ ಯಾಕೆ ಹೇಳ್ತೀನಪ್ಪ ಅಂದ್ರ, ಸೊ ಇದ್ರ ಬಗ್ಗೆ ಮಾಹಿತಿ ಇರ್ಲಿ ಅನ್ನೋ ಉದ್ದೇಶಕ್ಕಾಗಿ. ಸೊ ಇಂಥ ಒಳ್ಳೆ ಒಳ್ಳೆ ಯೋಜನೆಗಳು ತಗೊಂಬಂದಂತ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಎಸ್ ಲಾಡ್ ಸರ್ ಅವರಿಗೆ ನಾನು ಧನ್ಯವಾದಗಳು ಸಲ್ಲಿಸ್ತೀನಿ.